ಸೌಹಾರ್ದ ಜಾಥಾವನ್ನು ಆಯೋಜಿಸಿದ್ದು, ಮಹಾತ್ಮ ಗಾಂಧಿ ವೃತ್ತದಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ ಶಾಂತಿನಗರದ ಶಾಲಾ ಮಕ್ಕಳಿಗೆ ಉಚಿತ ಪಠ್ಯಪುಸ್ತಕ ವಿತರಣಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ.
ಗೊತ್ತಿರಲಿ ಸೌಹಾರ್ದ ಮಂದಿರ.
ಆತ್ಮೀಯ ಶಾಂತಿನಗರ ನಿವಾಸಿಗಳೇ,
ಭಾರತವು ಚಿರಕಾಲ ಬೆಳಗಲಿ, ಚಿರಕಾಲ ಬೆಳಗಲಿ, ಚಿರಕಾಲ ಬೆಳಗಲಿ. ಹಾಡೋಣ ಜನ ಜನ, ಬುದ್ಧ ಜೈನ ಎಲ್ಲರೂ ಸೇರಿ ರಗದಿ ಹಾಡೋಣ ಜನ ಜನ, ಇದು ಭಾರತ.
ಫಾದರ್ ಕ್ಲಿಫರ್ಡ್ ರೋಷನ್ ಪಿಂಟೋ, ನಿರ್ದೇಶಕರು, ಸನ್ನಿಧಿ ಪಾಲನಾ ನವೀಕರಣ ಕೇಂದ್ರ, ಮಲ್ಲಿಗೇನಹಳ್ಳಿ ಇವರು. ಶ್ರೀ ಮಧುಸೂದನ್ ಕಟ್ಟೆ, ಸತ್ಯದರ್ಶಕರು, ಸಂತ ಶಿಶುನಾಳರವರ ಗುರು ಪರಂಪರೆ, ಬೆಂಗಳೂರುರವರು. ಡಿವೈಎಸ್ಪಿ ಸಾಹೇಬರಾದ ಶ್ರೀ ಸಂಜೀವ್ ಕುಮಾರ್ ರವರು, ಸರ್ಕಲ್ ಇನ್ಸ್ಪೆಕ್ಟರ್. ಇದು ಶಾಂತಿನಗರ ನಾಗರಿಕ.
ಶಾಂತಿನಗರದಲ್ಲಿ ಸೌಹಾರ್ದ ಭ್ರಾತೃತ್ವ ಗಟ್ಟಿಗೊಳಿಸುವ ನಿಟ್ಟಿನಲ್ಲಿ ಸೌಹಾರ್ದ ಜಾಥಾ ಹಾಗೂ ಶಾಲಾ ಮಕ್ಕಳಿಗೆ ಪುಸ್ತಕ ವಿತರಣಾ ಕಾರ್ಯಕ್ರಮವನ್ನು ಶಾಂತಿನಗರ ನಾಗರಿಕ ಹಕ್ಕುಗಳ ವೇದಿಕೆ ವತಿಯಿಂದ ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮದ ಉಪಸ್ಥಿತಿಯನ್ನ ಅಡಿಷನಲ್ ಎಸ್ಪಿ ರಮೇಶ್ ಕುಮಾರ್ ಅವರು ವಹಿಸಿದ್ದು, ಮೌಲಾನಾ ಶಾಹುಲ್ ಹಮೀದ್ ಮುಸ್ಲಿಯಾರ್ ರಾಜ್ಯ ಕಾರ್ಯದರ್ಶಿಗಳು ಇದ್ದರು. ಇನ್ನು ಸೋಮಿನಕೊಪ್ಪದ ಶ್ರೀ ಶ್ರೀ ಶಿವನಾಗ ಪಾರ್ಥ ಅವಧೂತ್ ಮಹಾರಾಜರು ಉಪಸ್ಥಿತರಿದ್ದರು.
ಆತ್ಮೀಯ ಅಭಿಮಾನದ ಕರೆ. ಇದು ಶಾಂತಿನಗರ ನಾಗರಿಕ ಹಕ್ಕುಗಳ ವೇದಿಕೆ, ಶಾಂತಿನಗರ ರಾಗಿಗುಡ್ಡ ಇವರ ಆತ್ಮೀಯ ಅಭಿಮಾನದ ಕರೆ. ಶಾಂತಿನಗರದ ನಿವಾಸಿಗಳೇ, ಇತ್ತೀಚಿನ ದಿನಗಳಲ್ಲಿ ಕೆಲವು ಸಣ್ಣ ಪುಟ್ಟ ವ್ಯತ್ಯಾಸ. ಶಾಂತಿನಗರ, ನಮ್ಮ ಶಾಂತಿನಗರ. ಅಭಿನಂದನೆಗಳು. ಎಲ್ಲರೂ ಕೂಡ ಇಲ್ಲಿ ತಮಗೋಸ್ಕರ ಹಾಕಿರುವಂತಹ ಚೇರ್ಗಳಲ್ಲಿ ಆಸೀನರಾಗಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡ್ಬೇಕು ಅಂತ ಕೇಳ್ತೀವಿ. ದಯವಿಟ್ಟು ಎಲ್ಲರೂ ಕೂಡ ಬನ್ನಿ. ರಮಣ್ಣವರು ಜಾಥಾವನ್ನ ಸಮಾರೋಪ. ಎಲ್ಲರೂ ಕೂಡ ದಯಮಾಡಿ.
ನಮ್ಮ ಯಾರಿಗೆ ಕೊಡಬೇಕು ಅಂತ ಹೇಳಿದಾಗ, ನನ್ನ ಸ್ನೇಹಿತರು, ಶಾಂತಿನಗರದ ಯುವ ನಾಯಕರಾಗಿರುವಂತಹ ವಿನೋದ್ ಮೊದಲಿಯಾರ್. ವ್ಯತ್ಯಾಸಗಳು ಉಂಟಾಗಿ ಶಿವಮೊಗ್ಗ ನಗರದಲ್ಲಿ ರಾಗಿಗುಡ್ಡ ಅಂತ ಹೇಳಿದ್ರೆ ಅಲ್ಲಿ ವಾತಾವರಣ ಸರಿ ಇಲ್ಲ, ಅಲ್ಲಿ ವಾತಾವರಣ ಸರಿ ಇಲ್ಲ ಅನ್ನೋ ಪ್ರಶ್ನೆ ಪ್ರಧಾನ ಮಾಡ್ಕೊಂತ ಬಂದಿದ್ದು. ರಸ್ತೆ, ಚರಂಡಿ, ನೀರು, ಕೊರೋನಾ ಸಂದರ್ಭದಲ್ಲಿ ಸೇವೆ ಸಲ್ಲಿಸುವಂಥದ್ದು, ಕೊರೋನಾ ಸಂದರ್ಭದಲ್ಲಿ ಸುಮಾರು 640 ಜನರಿಗೆ ಸರ್ಕಾರ ಸಹಾಯದೊಂದಿಗೆ ಉಚಿತವಾದ ಲಸಿಕೆ ಹಾಕಿಸುವಂಥದ್ದು, ಈ ತರ ಜನಪರ ಕಾರ್ಯಕ್ರಮ ಈ ಕಾರ್ಯಕ್ರಮ ನಡೀಬೇಕು ಅಂತ ಹೇಳಿದ್ರೆ, ಈ ಕಾರ್ಯಕ್ರಮದಲ್ಲಿ ಯಾವತ್ತೂ ಕೂಡ ನಮಗೆ ಮಾರ್ಗದರ್ಶನ ಮಾಡ್ತಿರುವಂತಹ ಗ್ರಾಮಾಂತರ ಠಾಣೆಯ ಸಿಪಿಐ ಸಾಹೇಬರು, ಸತ್ಯನಾರಾಯಣ ಸಾಹೇಬರು ದಯಮಾಡಿ ಮಾಡ್ತಾ ಇದ್ದೇವೆ. ಯಾರು ಕೂಡ ಅನ್ಯತಾ ಭಾವಿಸಬಾರದು. ಡಾಕ್ಟರ್ ಶಶಿಕಾಂತ್ ಅವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸನಾಗಿರುವಂಥ ಎಲ್ಲ ಗಣ್ಯರಿಗೂ ನಮಸ್ಕರಿಸುತ್ತಾ, ನಾನು ಶಿವಮೊಗ್ಗ ಜಿಲ್ಲೆಗೆ ಬಂದು ಕೇವಲ ಒಂದು 20 ದಿವಸ ಆಗಿದೆ. ಆದರೆ ಶಾಂತಿನಗರಕ್ಕೆ, ಶಾಂತಿನಗರ ಗುಡ್ಡೆ ಮತ್ತು ಶಾಂತಿನಗರದಲ್ಲಿ ಒಂದು 3-4 ಸತಿ ನೈಟ್ ರೌಂಡಲ್ಲಿ ಡೇ ರೌಂಡ್ಸು ಮಾಡಿದ್ದೀನಿ. ನನಗೆ ಅಷ್ಟು ಜನ ಪರಿಚಯ ಇಲ್ಲದಿದ್ದರೂ ನಿಮ್ಮ ರಸ್ತೆಗಳು, ನಿಮ್ಮ ರಾಗಿ ಗುಡ್ಡ ಮತ್ತು ನಿಮ್ಮ ಮಸೀದಿ, ದೇವಸ್ಥಾನಗಳು, ನಿಮ್ಮ ನಾಲೆ, ಚಾನಲ್ ಎಲ್ಲ ಚೆನ್ನಾಗಿ ನೋಡ್ಕೊಂಡಿದ್ದೀನಿ. ಇಲ್ಲಿ ಮಧುಸೂದನ್ ಕಟ್ಟಿಯವರು ಸ್ವಾಮೀಜಿಗಳು ಮಾತಾಡುವಾಗ ಹೇಳಿದ್ರು, ನಾನು ಹುಟ್ಟಿದ್ದು ಬ್ರಾಹ್ಮಣ ಸಮಾಜದಿಂದ ಆದರೂ ನಾನು ಬೆಳೆದಿದ್ದು ಗೌಡ್ರ ಮನೆಯಲ್ಲಿ ಅಂತ. ಅಂದರೆ ಸೌಹಾರ್ದತೆಗೆ ಅದೊಂದು ಒಳ್ಳೆ ಎಕ್ಸಾಂಪಲ್ ಅಂತ ನಾವು ಹೇಳ್ಬೋದು. ಅದೇ ರೀತಿ ಫಾದರ್ ಅವರು ಹೇಳ್ತಾ ಇದ್ರು, ಕೇರಳದೊಂದು ಮಳೆ ಬಂದು ಗುಡ್ಡ ಕುಸಿದಾಗ ಚರ್ಚು, ಮಸೀದಿ, ದೇವಸ್ಥಾನ ಎಲ್ಲ ಬಾಗಿಲು ತೆಗೆದಿತ್ತು. ಯಾರು ಬೇಕನ್ನ ಬಂದಿದ್ದು ಅವರಲ್ಲಿ ಶೆಲ್ಟರ್ ತಗೊಂಡು ಅದೆಲ್ಲ ಕ್ಲಿಯರ್ ಆದ್ಮೇಲೆ ಅವ್ರವ್ರದ್ದು ಮನೆಗಳಿಗೆ ಹೋದ್ರು ಅಂತ. ಇದನ್ನು ಸೌಹಾರ್ದಕ್ಕೆ ಒಂದು ಎಕ್ಸಾಂಪಲ್ಲು. ಅದು ನಮ್ಮ ರಾಷ್ಟ್ರದಲ್ಲಿ ಮಾತ್ರ ಅದಿರೋದು. ಹಾಗೆ ನಮ್ಮ ಸ್ವಾಮಿಗಳು ಹೇಳ್ತಾ ಹೇಳಿದರು, ಅವಧೂತ ಸ್ವಾಮಿಗಳು, ಮಹಾರಾಜ ಸಾಹೇಬರು, ಪಂಚಭೂತಗಳನ್ನ ಆರಾಧಿಸ್ಬೇಕು. ನಾವು ಬದುಕಿರೋವರೆಗೂ ಈ ಪಂಚಭೂತಗಳನ್ನ ಅನುಭವಿಸಿ ಅದರೊಳಗೆ ಆನಂದ ಪಡಬೇಕಂತ ಅವರೊಂದು ಸಂದೇಶವನ್ನು ನೀಡಿದ್ದಾರೆ. ಯಾವುದು ಇಲ್ಲಿ ಜಾತಿ ಮತ ಭೇದ ಇಲ್ಲದೆ ಗಾಳಿ, ನೀರು, ಬೆಂಕಿ, ಆಕಾಶ, ಭೂಮಿನ ನಾವು ಅನುಭವಿಸ್ತೀವೋ ಅದೇ ಥರ ಎಲ್ಲರೂ ಖುಷಿಯಿಂದ ಇರಬೇಕು ಅಂತ ಅವರೊಂದು ಸಂದೇಶ ನೀಡಿದ್ದಾರೆ. ಮತ್ತೆ ನಮ್ಮ ಮೌಲಾನ ಸಾಹೇಬರು ಹೇಳ್ತಾ ಇದ್ರು, ಪ್ರತಿಯೊಂದು ಹೂಗಳನ್ನ ಹಾರ ಮಾಡಿ ನಮ್ಮ ಭಾರತ ದೇಶಕ್ಕೆ ಹೆಂಗೆ ಹಾಕಿದ್ದಾರೋ ಅದೇ ಥರ ನಮ್ಮ ದೇಶದಲ್ಲಿರೋ ಎಲ್ಲ ಜಾತಿ ಮತಗಳನ್ನು ಪೋಣಿಸಿ ನಮ್ಮ ಭಾರತ ಮಾತೆಗೆ ಹಾಕ್ಬೇಕು. ನಾವು ಆ ಥರ ಒಂದು ಸೌಹಾರ್ದದ ಒಂದು ಎಕ್ಸಾಂಪಲ್ನ ಬೇರೆ ದೇಶಕ್ಕೆ ಕೊಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಅವರನ್ನು ಮಾತು ಹೇಳಿದ್ದಾರೆ. ಮೊದಲನೇದಾಗಿ ಇವೆಲ್ಲ ನಮ್ಮ ವೇದಿಕೆ ಮೇಲಿದ್ದಂಥ ಎಲ್ಲ ಒಬ್ಬೊಬ್ರು ಒಂದೊಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಶಾಂತಿನಗರ ಇದಕ್ಕೆ ಮೊದಲು ನಾನು ಶಿವಮೊಗ್ಗಕ್ಕೆ ಬರೋಕ್ಕೆ ಮೊದಲು ನಾನು ಬೆಂಗಳೂರಲ್ಲಿದ್ದೆ. ಬೆಂಗಳೂರಲ್ಲಿ ಇಂಟೆಲಿಜೆನ್ಸಲ್ಲಿದ್ದೆ. ನಮ್ಗಲ್ಲಿ ಇನ್ಫಾರ್ಮೇಷನ್ ಬರೋದು, ಶಿವಮೊಗ್ಗದಲ್ಲಿ ಶಾಂತಿನಗರ ರಾಗಿ ಗುಡ್ಡಲ್ಲಿ ಗಲಾಟೆ ಆಗಿದೆ ಅಂತ. ನಾನೇ ರಿಪೋರ್ಟ್ ಬರೆದು ಕಳಿಸಿದ್ದೀನಿ 2 ವರ್ಷದಿಂದ. ಇಲ್ಲಿ ಬಂದು ನೋಡಿದ್ರೆ ನನ್ಗೆ ಹಂಗೆ ಅನಿಸ್ತಾ ಇಲ್ಲ. ಅಲ್ಲಿ ನಾವೇನು ಬರೀತಿದ್ವೋ ಅದು ತದ್ವಿರುದ್ಧವಾಗಿದ್ದಾರೆ. ಅದಕ್ಕೆ ನಮ್ಮ ಇಲ್ಲಿರುವಂಥ ನಾಗರಿಕರು, ನಮ್ಮ ಪೊಲೀಸ್ ಇಲಾಖೆಯವರು ತುಂಬ ಶಿಸ್ತುಬದ್ಧದಿಂದ ಅದನ್ನ ಒಂದು ಸೌಹಾರ್ದ ರೀತಿಯಲ್ಲಿ ಒಂದು ಶಾಂತಿ ಸಭೆಗಳನ್ನ ನಡೆಸಿ ಶಾಂತಿ ನಗರನ ಶಾಂತವಾಗಿರ್ಸೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಅಂತ. ಇಲ್ಲಿ ಸೌಹಾರ್ದ ಸಭೆ ಅನ್ನೋದಕ್ಕಿಂತ ಮೇಲ್ ಬರೆದಿರೋ ಹಾಗೆ ನಾಗರಿಕ ಹಕ್ಕುಗಳ ವೇದಿಕೆ ಕರೆಕ್ಟ್. ಇಲ್ಲಿ ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂಥ ಹಕ್ಕಿದೆ. ಆ ಹಕ್ಕು ಚಲಾಯಿಸುವಂಥದ್ದನ್ನು ನಮ್ಮ ನಾಗರಿಕರು, ಶಾಂತಿನಗರ ನಾಗರಿಕರು ಕೊಡಬೇಕು. ಹಾಗೂ ಈ ಮುಂಬರುವಂಥ ಈದ್ ಮಿಲಾದ್ ಹಾಗೂ ಗಣಪತಿ ಹಬ್ಬದ ಪ್ರಯುಕ್ತ ಯಾವುದೇ ಒಂದು ತೊಂದರೆ ತಕರಾರು ಇಲ್ದಿರೋ ಹಾಗೆ ಎಲ್ಲರೂ ಒಟ್ಟುಗೂಡಿ ಗಣೇಶ ಹಬ್ಬನ ಆಚರಿಸ್ಬೇಕು. ಒಂದೇ ದಿವಸ ಇಲ್ಲಿ 14 ಗಣೇಶ ಬಿಡ್ತಿದ್ದಾರೆ ಸತ್ಯನಾರಾಯಣ, ಹೌದಾ? 16 ಗಣೇಶನ ಒಂದೇ ದಿವಸ ವಿಸರ್ಜನೆ ಮಾಡ್ತಿದ್ದಾರೆ. ಅದೇ ರೀತಿ ಈದ್ ಮಿಲಾದು ಅಷ್ಟೇ, 15ನೇ ತಾರೀಕು ನಾವು ಇಟ್ಕೊಂಡಿರೋದ್ರಿಂದ 15ನೇ ತಾರೀಕು ಈದ್ ಮಿಲಾದ್ ಅವರು ಸಂಘಟನೆಯವರೇ ಒಪ್ಕೊಂಡು ಅವತ್ತು ಮಾಡ್ತಿದ್ದಾರೆ. ಆದಷ್ಟು ಬೇಗ ನಿಮ್ಮ ಇಲ್ಲಿಂದ ಯಾವ್ದಾನ ಬರುತ್ತಲ್ಲ ಈದ್ ಮಿಲಾದ್ ಪ್ರೊಸೆಷನ್ ಬಂದಾಗ ಬೇಗ ಬಂದು ಸೇರಿಕೊಂಡು ಅಲ್ಲೊಂದು ವಿಜೃಂಭಣೆಯಿಂದ ಮೆರವಣಿಗೆ ಮಾಡಿ ಮುಗಿಸೋಣ ಅಂತ ಕೇಳಿಕೊಂಡು ನನಗೆ ಇಲ್ಲಿ ಬಂದು ಮಾತಾಡಲಿಕ್ಕೆ ಅವಕಾಶ ಮಾಡ್ಕೊಂತ ತಮಗೆಲ್ಲರಿಗೂ ವಂದಿಸ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಬನ್ನಿ. ನನ್ನ ಜೊತೆ ಸಾಕಷ್ಟು ಕೆಲಸ ಮಾಡಿದ್ದಾರೆ ನೂರಲ್ಲವರು ಕೂಡ. ಈಗ ಇನ್ 2 ನಿಮಿಷ ಇದೆ, ಆದ ತಕ್ಷಣ ಮಕ್ಕಳದೇ ಕಾರ್ಯಕ್ರಮ ಆಯ್ತು, ಆಗ್ಬೋದಲ್ಲ?
Okay sir.
Shantinagar ನಾಗರಿಕ ಹಕ್ಕುಗಳ ವೇದಿಕೆ ವತಿಯಿಂದ ಇಂದು ಹಮ್ಮಿಕೊಂಡಿರುವಂತಹ ಈ ಒಂದು ಸೌಹಾರ್ದ ಕಾರ್ಯಕ್ರಮ ಮುಂಬರುವ ದಿನಗಳಲ್ಲಿ ಪ್ರತಿಫಲವನ್ನು ಕಾಣಬೇಕಾದರೆ ಮುಂಬರುವಂತಹ ಗೌರಿ ಗಣೇಶ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬಗಳನ್ನು ಸೌಹಾರ್ದಯುತವಾಗಿ ಆಚರಿಸಲು ನಾವೆಲ್ಲರೂ ಜೊತೆಯಾಗಿ ಪ್ರಯತ್ನಿಸಬೇಕು. ಮಾತ್ರವಲ್ಲ, ಯಾವಾಗ ಪ್ರಾಕೃತಿಕ ವಿಕೋಪಗಳು ಎದುರಾದಾಗ ನಾವು ಜಾತಿ, ಮತ, ಧರ್ಮ ಭೇದವೆನ್ನದೆ ಎಲ್ಲರೂ ಜೊತೆಯಾಗಿ ಪರಸ್ಪರರಿಗೆ ಸಹಕಾರ ನೀಡುತ್ತೇವೆ, ಪರಸ್ಪರರ ಕಷ್ಟ, ತೊಂದರೆ, ನೋವುಗಳಲ್ಲಿ ಭಾಗಿಯಾಗುತ್ತೇವೆ. ಅದೇ ರೀತಿ ಇಂಥ ಒಂದು ಆಚರಣೆಗಳ ಸಂದರ್ಭದಲ್ಲಿ ನಾವು ಪರಸ್ಪರರ ಸಂಭ್ರಮವನ್ನು ಎಲ್ಲರೂ ಜೊತೆಯಾಗಿ ಸಂಭ್ರಮಿಸಬೇಕು. ಜಾತಿ, ಮತ, ಧರ್ಮವನ್ನು ಬಿಟ್ಟು ಮಾನವ ಧರ್ಮವನ್ನು ಪ್ರತಿಪಾದಿಸುವಂಥ ಒಂದು ಸಮಾಜ ನಿರ್ಮಾಣ ಆದಾಗ ಶಾಂತಿ ನಗರ ಎಂಬ ಹೆಸರನ್ನು ಹೊಂದಿರುವಂಥ ಈ ಗ್ರಾಮದಲ್ಲಿ ನಿಜವಾದ ಶಾಂತಿಯ ಅನುಭವವನ್ನು ಪ್ರತಿಯೊಬ್ಬರು ಪಡೆಯಲು ಸಾಧ್ಯವಿದೆ. ಅದಕ್ಕಾಗಿ ಮುಂಬರುವಂತಹ ಆಚರಣೆಗಳು ಸೌಹಾರ್ದಯುತವಾಗಿ ಸಾಗಲಿ. ಪ್ರತಿಯೊಬ್ಬರಿಗೂ ಗಣೇಶ ಹಬ್ಬದ ಹಾಗೂ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳನ್ನು ಕೋರುವಾಗ ಈ ಹಬ್ಬಗಳು ಸೌಹಾರ್ದತೆಯನ್ನು ಪ್ರತಿಬಿಂಬಿಸುವಂತಾಗಲಿ. ಜೈ ಹಿಂದ್.
ಜೈ ಗುರುದೇವದತ್ತ. ಇವತ್ತು ಇದು ಒಂದು ಒಳ್ಳೆಯ ಕಾರ್ಯಕ್ರಮ ಆಯಿತು. ಯಾಕೆಂತಂದರೆ ನಾವು ಜಾತಿ ಧರ್ಮಗಳಿಗೆ ಯಾವತ್ತೂ ನಾವು ಮೀಸಲಾಗಿಲ್ಲ. ನಾವೆಲ್ಲರೂ ಭಾರತೀಯ ಮಕ್ಕಳು. ನಮ್ಮಲ್ಲಿ ಎಲ್ಲ ಧರ್ಮಗಳಿಗೂ, ಎಲ್ಲ ಸಂಸ್ಕೃತಿಗೂ, ಎಲ್ಲರಿಗೂ ಕೂಡ ಒಂದು ಒಂದು ಸ್ಥಾನಮಾನ ಕೊಟ್ಟಂತಹ ಈ ತಾಯ್ನಾಡು, ಈ ಭಾರತಾಂಬೆ ಮಕ್ಕಳು ನಾವು. ನನಗೆ ಈ ಕಾರ್ಯಕ್ರಮ ತುಂಬ ವಿಶೇಷವಾಗಿ ತುಂಬ ಪ್ರಾಮುಖ್ಯತೆಯನ್ನು ಪಡೆದಂಥ ಕಾರ್ಯಕ್ರಮ ಆಯಿತು ಇವತ್ತು. ನಾವು ಹಿಂದೂ, ಮುಸಲ್ಮಾನರು, ಕ್ರೈಸ್ತರು ನಾವೆಲ್ಲರೂ ಒಂದೇ ಏಕೆಯ ಭಾವನೆಯಲ್ಲಿರುವಂತಹ ಮಕ್ಕಳು ನಾವಾಗಿರೋದ್ರಿಂದ ಈ ತಾರತಮ್ಯಗಳು ಬೇಡ. ಮುಸಲ್ಮಾನರ ಹಬ್ಬಗಳನ್ನು, ಈದ್ ಮಿಲಾದನ್ನು ನಾವು ಅವರುಗಳಲ್ಲಿ ಆಚರಿಸಬೇಕು. ಗಣಪತಿ ಹಬ್ಬವನ್ನು ಅವರು ನಮ್ಮಲ್ಲಿ ಬರಬೇಕು. ಎಲ್ಲವೂ ಕೂಡ ನಡೀತಾನೆ ಬಂದು ಹಿಂದ ಶತಮಾನಗಳಿಂದಲೂ ಕೂಡ ಇದು ಬರ್ತಾನೆ ಇದೆ, ನಡೀತಾನೇ ಇದೆ. ಹಾಗಾಗಿ ನಾವು ಮುಂದಿನ ದಿನಮಾನಗಳಲ್ಲಿಯೂ ಕೂಡ ನಮ್ಮ ಯುವಕರಿಗೆ, ಮುಂಬರುವ ಮಕ್ಕಳಿಗೆಲ್ಲವೂ ನಾವು ಪ್ರಜ್ಞೆಯನ್ನು ಮೂಡಿಸ್ಬೇಕು. ನಾವೆಲ್ಲರೂ ಒಂದೇ ತಾಯಿ ಮಕ್ಕಳಾಗಿರೋದ್ರಿಂದ ನಮ್ಮಲ್ಲಿ ಯಾವುದೂ ತಾರತಮ್ಯ ಬೇಡ. ಕಾರ್ಯಕ್ರಮವನ್ನು ಎಲ್ಲರೂ ಎಲ್ಲ ರೀತಿಯಲ್ಲೂ ಕೂಡ ನಾವು ಈ ಭಾರತೀಯ ಮಕ್ಕಳೇನಿದ್ದೀವಲ್ಲ, ನಾವೆಲ್ಲರೂ ಕೂಡ ಈ ಸನಾತನ ಧರ್ಮವನ್ನು, ಆ ಧರ್ಮಗಳ ಬಗ್ಗೆ ನಾವು ಅರಿವನ್ನು ಮೂಡಿಸ್ಕೊಳ್ಳೋಣ. ನನ್ನ ಎರಡು ಮಾತ್ರ ನಾನು ಮುಗಿಸ್ತೇನೆ.
ಅಲ್ಲ, ಅಲ್ಲಮ, ಕ್ರೈಸ್ತ, ಕೃಷ್ಣ, ರಾಮ, ರಹೀಮ ಇವರೆಲ್ಲರೂ ಒಂದೇ ಅಂತ ಭಾವಿಸಿ ನಾವು ಪ್ರಜೆಗಳಾಗಿ ಈ ದೇಶವನ್ನು ಕಟ್ಟೋದ ಕಡೆ ಹೆಚ್ಚು ಗಮನ ಕೊಟ್ಟಾಗ ಅದು ನಮ್ಮ ಕೇರಿಯಿಂದ, ನಂತರ ಊರಿನಿಂದ, ರಾಜ್ಯ, ನಂತರ ರಾಷ್ಟ್ರ, ಅದರ ನಂತರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಮಾನವೀಯತೆ, ವಿಶ್ವಶಾಂತಿಯನ್ನು ಹರಡೋದಕ್ಕೆ ಸಾಧ್ಯ. ಅಂಥದ್ದಾಗಬೇಕಂದ್ರೆ ಶಾಂತಿ ನೆಲೆಬೇಕು. ಅಂಥ ಶಾಂತಿ ಈ ಶಾಂತಿ ನಗರದಿಂದಲೇ ಶುರು ಆಗಲಿ. ಅದು ಗಣೇಶನ ಹಬ್ಬನಾಗಲಿ, ಈದ್ ಮಿಲಾದಾಗಲಿ, ಎಲ್ಲದರಲ್ಲೂ ಸೌಹಾರ್ದತೆಯನ್ನು ಕಾಣ್ತಾ ಶಾಂತಿಯನ್ನು ನೆಲೆಸ್ತಾ ಈ ಶಾಂತಿನಗರಕ್ಕೆ ಹೆಸರಿಗೆ ತಕ್ಕಂತೆ ಶಾಂತಿನಗರವೇ ಆಗಲಿ ಅಂತ ನಾನು ಆಶಿಸ್ತೇನೆ.
ಶಿವಮೊಗ್ಗ ನಗರದ ಶಾಂತಿನಗರ ಕೆಲವು 2 ವರ್ಷಗಳ ಹಿಂದೆ ನಡೆದಂಥ ಅಹಿತಕರ ಘಟನೆಯಿಂದಾಗಿ ಇಲ್ಲಿಯ ಜನ ಸೌಹಾರ್ದಯುತವಾಗಿ ಸ್ವಲ್ಪ ಮಾನಸಿಕವಾಗಿ ಕುಗ್ಗಿದ್ದಾರೆ. ಈ ನಿಟ್ಟಿನಲ್ಲಿ ಇವರಿಗೆ ಒಂದು ಧೈರ್ಯ ತುಂಬುವಂಥ ಕೆಲಸ ಇವತ್ತು ನಾಗರಿಕ ವೇದಿಕೆಯವರು ಮಾಡಿದ್ದಾರೆ. ತುಂಬ ಒಳ್ಳೆಯ ಒಂದು ಕಾರ್ಯಕ್ರಮ. ಇಲ್ಲಿ ಹಬ್ಬ ಹರಿದಿನಗಳು ಬರುವಾಗ ಯಾವುದೇ ಧರ್ಮದಲ್ಲಾಗಿರಲಿ ಎಲ್ಲರೂ ಕೂಡ ಅವರವರ ಧರ್ಮದ ಹಬ್ಬ ಆಚರಣೆಗಳನ್ನು ಶಾಂತಿಯುತವಾಗಿ ಮಾಡಬೇಕು. ಶಾಂತಿನಗರ ಯಾವತ್ತೂ ಕೂಡ ಅಶಾಂತಿ ನಗರ ಆಗಬಾರ್ದು. ಇಲ್ಲಿ ಯಾವತ್ತೂ ಕೂಡ ಶಾಂತಿ ನೆಲೆಸಬೇಕು. ಇಲ್ಲಿರುವ ಹಿಂದೂಗಳು, ಕ್ರೈಸ್ತರು, ಮುಸಲ್ಮಾನರು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಯಾವುದೇ ಹಬ್ಬ ಹರಿದಿನಗಳು ಬರುವಾಗ ಸೌಹಾರ್ದತೆಯಿಂದ ಬದುಕಬೇಕು. ಎಲ್ಲರೂ ಕೂಡ ಒಳ್ಳೆಯ ಉತ್ತಮವಾದಂತಹ ಒಂದು ಶಾಂತಿಯುತವಾದಂಥ ವಾತಾವರಣದಲ್ಲಿ ಬದುಕಬೇಕು. ಯಾವುದೇ ರೀತಿಯ ಅಹಿತಕರ ಘಟನೆಗಳಿಗೆ ಎಡೆಮಾಡಿ ಕೊಡದೆ, ಯಾವುದೇ ವದಂತಿಗಳಿಗೆ ಕಿವಿಗೊಡದೆ ಎಲ್ಲರೂ ಕೂಡ ಪ್ರೀತಿಯಿಂದ ಬದುಕಬೇಕು. ಮುಂಬರುತ್ತಿರುವಂಥ ಈದ್ ಮಿಲಾದ್, ಅದೇ ರೀತಿಯಲ್ಲಿ ಗೌರಿ ಗಣೇಶ ಹಬ್ಬ ಬಹಳ ಶಾಂತಿಯುತವಾಗಿ ನಡೀಬೇಕು. ಎಲ್ಲರೂ ಕೂಡ ಅವರವರ ಹಬ್ಬವನ್ನು ಬಹಳ ಶಾಂತಿಯಾಗಿ ನಡೆಸಬೇಕು. ಈ ನಿಟ್ಟಿನಲ್ಲಿ ಇಲ್ಲಿಯ ಸರ್ವ ನಾಗರಿಕ ಬಾಂಧವರು ಕೂಡ ಇವತ್ತು ಮಾಡಿರುವಂಥ ಕಾರ್ಯಕ್ರಮ ಶ್ಲಾಘನೀಯ. ಕಾರ್ಯಕ್ರಮದ ರೀತಿಯಲ್ಲೇ ನಮ್ಮ ಆಚರಣೆಗಳು ಕೂಡ ನಡೆಯಲಿ. ಎಲ್ಲರೂ ಕೂಡ ಶಾಂತಿಯನ್ನು.